ನಮಸ್ಕಾರ, welcome to Yo T V Kannada. ಪಂಚ ರಾಜ್ಯಗಳ ಚುನಾವಣೆಯ ಬಳಿಕ ಇದೀಗ ಇತ್ತ ಚಳಿಗಾಲದ ಅಧಿವೇಶನದಲ್ಲಿ ಬ್ಯುಸಿಯಾಗಿದ್ದರು. ಇನ್ನೇನು ಎರಡು ಮೂರು ತಿಂಗಳಲ್ಲಿ ಬರುತ್ತಿರುವ ದೇಶದ ಚುಕ್ಕಾಣಿ ಹಿಡಿಯುವ ಮಹಾ ಸಮರವಾದ ಲೋಕಸಭಾ ಚುನಾವಣೆಗೆ ಎಲ್ಲ ಪಕ್ಷಗಳು ತಮ್ಮದೇ ಆದ ಸ್ಟ್ರಾಟಜಿಗಳನ್ನು ಮಾಡಿ ರಣತಂತ್ರಗಳನ್ನು ಮಾಡುತ್ತಿವೆ. ಅದಕ್ಕಾಗಿ ಈ ಹಿಂದೆ ಪಕ್ಷ ಬಿಟ್ಟು ಹೋಗಿರುವ ನಾಯಕರನ್ನು ಮರಳಿ ತರುವ ಪ್ರಯತ್ನಗಳು ಹಲವಾರು ಪಕ್ಷಗಳು ತೆರೆಯ ಹಿಂದೆ ನಡೆಸಿವೆ. ಇನ್ನು ಉಳಿದಂತೆ ಓಡುವ ಕುದುರೆಗಳಿಗೆ ಅಂದ್ರೆ ಗೆದ್ದುಕೊಂಡು ಬರುವ ಅಭ್ಯರ್ಥಿಗಳಿಗೆ ಈಗಾಗಲೇ ಮಣೆ ಹಾಕುತ್ತಿವೆ. ಈ ತರಹದ ಹಲವಾರು ರಣತಂತ್ರಗಳು ಪ್ರಾದೇಶಿಕ ಪಕ್ಷಗಳು ಸೇರಿದಂತೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಜೋರ್ದಾರ್ ಬೆಳವಣಿಗೆಗಳು ನಡೆದಿವೆ. ಈಗಾಗಲೇ ಪಂಚ ರಾಜ್ಯಗಳ ಚುನಾವಣೆಯಲ್ಲಿ ಸೋತಿರುವ ಪಕ್ಷಗಳು ಸೋಲಿನ ಆತ್ಮವಿಮರ್ಶೆ ಮಾಡಿಕೊಂಡ ಹೊಸ ಹೊಸ ತಂತ್ರಗಳಿಗೆ ಮೊರೆ ಹೋಗುತ್ತಿದ್ದಾರೆ. ಇವುಗಳ ನಡುವೆ ಪಂಚ ರಾಜ್ಯಗಳ ಚುನಾವಣೆಯ ಚುನಾವಣೆ ಪೂರ್ವ ಹಾಗೂ ಎಕ್ಸಿಟ್ ಪೋಲ್ ಸಮೀಕ್ಷೆಗಳು ಕೂಡ ಮಹತ್ವದ ಪಾತ್ರ ವಹಿಸಿದವು. ಇದೀಗ ಲೋಕಸಭಾ ಚುನಾವಣೆಗೆ ಇನ್ನು ಎರಡು ಮೂರು ತಿಂಗಳು ಇರುವಾಗಲೇ ಇದೀಗ ದೇಶದ ಪ್ರತಿಷ್ಠಿತ ಚಾನೆಲ್ ಆದ ಟೈಮ್ಸ್ now ಮತ್ತೊಂದು ಸಮೀಕ್ಷೆ ಮಾಡಿ ದೇಶದ ಆಡಳಿತದ ಚುಕ್ಕಾಣಿ ಇಡುವ ಪಕ್ಷ ಯಾವುದು ಅಂತ ಹೇಳಿದೆ. ಹಾಗಾದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಹಾಗೂ ಕಾಂಗ್ರೆಸ್ ಮೈತ್ರಿ ಪಕ್ಷಗಳ ಭವಿಷ್ಯ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಆಪ್ಕಿ ಬಾರ್ ಮೋದಿ ಸರ್ಕಾರ, ದೂಸ್ರಿ ಬಾರ್ ಮೋದಿ ಸರ್ಕಾರ ಎಂದಿದ್ದ ಬಿಜೆಪಿ ಕಾರ್ಯಕರ್ತರು ಈಗ ತೀಸ್ರಿ ಬಾರ್ ಕೂಡ ಮೋದಿ ಸರ್ಕಾರ ಎನ್ನುವ ಸಮಯ. ಟೈಮ್ಸ್ now ಇಟಿಜಿ ಸರ್ವೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ಅಧಿಕಾರ ಹಿಡಿಯುವುದು ನಿಶ್ಚಿತ ಎನ್ನಲಾಗಿದೆ. ಈ ಕುರಿತಂತೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಟೈಮ್ಸ್ now ವಾಹಿನಿಯ ಸಮೀಕ್ಷೆ ಹೊರಬಂದಿದೆ. ಪಂಚ ರಾಜ್ಯಗಳ ಚುನಾವಣೆ ನಂತರ ಬಂದ ಮೊಟ್ಟ ಮೊದಲ ಸಮೀಕ್ಷೆ ಇದಾಗಿದ್ದು, ಆದ್ದರಿಂದ ಎಲ್ಲರ ಕಣ್ಣು ಈ ಸಮೀಕ್ಷೆಯ ಮೇಲಿದೆ. ಇದೀಗ ಸಮೀಕ್ಷೆಯ ಪ್ರಕಾರ ಚುನಾವಣೆಯಲ್ಲಿ ಬಿಜೆಪಿ ಮುನ್ನೂರ ಇಪ್ಪತ್ತ್ ಮೂರು ಸೀಟ್ಗಳಲ್ಲಿ ಗೆಲುವು ಸಾಧಿಸಲಿದ್ದರೆ, ವಿರೋಧ ಪಕ್ಷಗಳ ಮೈತ್ರಿಯಾಗಿರುವ ಇಂಡಿಯಾ ಒಕ್ಕೂಟ ನೂರ ಅರವತ್ಮೂರು ಸ್ಥಾನಗಳಲ್ಲಿ ಗೆಲ್ಲಬಹುದು ಎಂದು ಅಂದಾಜು ಮಾಡಿದೆ. ಅದರೊಂದಿಗೆ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಿಜೆಪಿಯ ಅಧಿಕ ಸೀಟ್ಗಳನ್ನು ಗೆಲ್ಲುವ ಸಾಧ್ಯತೆ ಇದೆ ಎಂದು ತಿಳಿಸಿದೆ. ಹಾಗೇನಾದರೂ ಹಿಂದೆ ಚುನಾವಣೆ ನಡೆದಲ್ಲಿ ಬಿಜೆಪಿ ಇಷ್ಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದೆ ಎಂದು ತಿಳಿಸಿದೆ. ಅದರೊಂದಿಗೆ ಜವಾಹರ್ಲಾಲ್ ನೆಹರು ಬಳಿಕ ಸತತ ಮೂರನೇ ಅವಧಿಗೆ ಪ್ರಧಾನಿಯಾದ ಮೊದಲ ವ್ಯಕ್ತಿ ಎನ್ನುವ ಶ್ರೇಯಕ್ಕೆ ನರೇಂದ್ರ ಮೋದಿ ಅವರು ಭಾಜನರಾಗುವುದು ಖಚಿತವಾಗಿದೆ ಎಂದು ಹೇಳಲಾಗುತ್ತಿದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಗೆಲುವು, ಮೋದಿ ಗೆಲುವಿನ ಓಟಕ್ಕೆ ತಡೆಹಾಗುತ್ತಾ ಇಂಡಿಯಾ ಮೈತ್ರಿ ಎಂಬ ಹಲವು ಪ್ರಶ್ನೆಗಳು ಕಾಡುತ್ತಿವೆ. ಚುನಾವಣಾ ಪೂರ್ವ ಸಮೀಕ್ಷೆ ಹೊರಬಿದ್ದಿದ್ದು ಎನ್ಡಿಎಗೆ ಭಾರಿ ಬಹುಮತ ಎಂದು ಹೇಳಲಾಗುತ್ತಿದೆ. ಒಟ್ಟು ಎನ್ಡಿಎಗೆ ಮುನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಮೂವತ್ತೊಂಬತ್ತು ಸ್ಥಾನ ಸಿಗುವ ಸಾಧ್ಯತೆ ಇದೆ ಎಂದು ಹೇಳಿದೆ. ಇನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ನಲವತ್ತ ಎಂಟರಿಂದ ನೂರ ಅರವತ್ತೆಂಟು ಸ್ಥಾನ ಮಾತ್ರ ಸಿಗಲಿದೆಯಂತೆ. ಇನ್ನು ಕರ್ನಾಟಕದಲ್ಲಿ ಬಿಜೆಪಿ ಇಪ್ಪತ್ತು ಸ್ಥಾನಗಳನ್ನು ದಾಟಲಿದೆ ಎನ್ನಲಾಗುತ್ತಿದೆ. ಇನ್ನು ಸಮೀಕ್ಷೆಯ ಪ್ರಕಾರ ಕಾಂಗ್ರೆಸ್ ಎರಡು ಅಂಕಿಯನ್ನು ಕೂಡ ದಾಟಲ್ವಂತೆ. ಒಟ್ಟಿನಲ್ಲಿ ಈ ಸಮೀಕ್ಷೆಯಿಂದ ಯಾವ ಯಾವ ಪಕ್ಷಗಳು ಮತ್ತೆ ಯಾವ ಯಾವ ಬಗೆಯ ರಣತಂತ್ರಗಳನ್ನು ಮಾಡುತ್ತವೆ ಕಾದು ನೋಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.